ಪ್ರಗತಿಪರ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ತಾವೇನೋ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ನಾಲ್ಕು ಅಂಶ ತಾವು ಕೇಳ್ತಾ ಇದ್ದೀರಾ. ಒಂದು, ನಮ್ಮ ಜಿಲ್ಲೆಯಲ್ಲಿ ಶಿಕ್ಷಣ ಸುಧಾರಣೆ ಆಗಬೇಕು, ಗುಣಮಟ್ಟದ ಶಿಕ್ಷಣ ನಮ್ಮಲ್ಲಿ ಕೊಡಬೇಕು. ಯಾಕೆಂದ್ರೆ ಅತಿ ಹೆಚ್ಚು ನಮ್ಮ ಜಿಲ್ಲೆಯಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳು ಇರೋದು ಅಂತ. ಎರಡನೇದು, ತಮ್ಮ ಡಿಮ್ಯಾಂಡ್ ತಾವೇನ್ ಕೇಳ್ತಾ ಇದ್ದೀರಾ ಅಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಮಕ್ಕಳಲ್ಲಿ, ಮಹಿಳೆಯರಲ್ಲಿ ಮಾಲ್ ನ್ಯೂಟ್ರಿಷನ್ ಜಾಸ್ತಿ ಇದೆ, ಅಪೌಷ್ಟಿಕತೆ ಜಾಸ್ತಿ ಇದೆ. ಅದಕ್ಕೆ ತುರ್ತಾಗಿ ನಾವು ಕ್ರಮ ತಗೋಬೇಕು. ಯಾಕಂದ್ರೆ ಅಪೌಷ್ಟಿಕತೆ ಜಾಸ್ತಿ ಆದ್ರೆ ಗರ್ಭಿಣಿಯರಿಗೆ ತೊಂದರೆ ಆಗುತ್ತೆ, ಬಾಣಂತಿಯರಿಗೆ ತೊಂದರೆ ಆಗುತ್ತೆ, ಮತ್ತೆ ಮಕ್ಕಳು ಓದೋದ್ರಲ್ಲಿ ಅಥವಾ ಮಕ್ಕಳದು ಏನು ಕ್ರಿಯಾಶೀಲತೆ ಅಂತ ಹೇಳ್ತೀವಿ, ಅದಕ್ಕೂ ತೊಡಕಾಗುತ್ತೆ. ಮೂರನೇದು, ತಾವೆಲ್ಲ ಸೇರಿ ಏನು ಕೇಳ್ತಾ ಇದ್ದೀರಾ ಅಂದ್ರೆ, ಆರ್ ಒ ಪ್ಲಾಂಟು ಕೆಲವೆಲ್ಲ ಹಾಳಾಗಿದೆ, ಅದನ್ನ ತುರ್ತಾಗಿ ಶುದ್ಧ ಕುಡಿಯೋ ನೀರು ಕೊಡಬೇಕು ಅಂತ, ತುರ್ತಾಗಿ ಅದನ್ನ ಸರಿ ಮಾಡಬೇಕು ಅಂತ ತಾವು ಕೇಳ್ತಾ ಇದ್ದೀರಾ. ಅದಾದ್ಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ದೇವದಾಸಿಗಳ್ದು ಒಂದು ಪುನರ್ ಸರ್ವೆ ಆಗ್ಬೇಕು. ಯಾಕಂದ್ರೆ ದೇವದಾಸಿಗಳು ಅವರ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯ ಕೊಡ್ಬೇಕು. ಅವ್ರನ್ನೂ ನಾವು ಸಮಾಜದ ಮೇಲ್ಮುಖಕ್ಕೆ ತರ್ಬೇಕಂದ್ರೆ ಫಸ್ಟ್ ಅವ್ರಿಗೆ ಸರ್ವೆ ಆಗಿ ಕರೆಕ್ಟ್ ಆಗಿ ಅವರು ಗುರ್ತಾಗ್ಬೇಕು ಅಂತ ತಾವು ಒಂದು ನಾಲ್ಕು ಅಂಶ ಕೇಳ್ತಾ ಇದ್ದೀರಾ. ಅದಾದ್ಮೇಲೆ ಜಿಲ್ಲೆಯಲ್ಲಿ ಗರ್ಭಿಣಿಯರ ಒಂದ್ ಸ್ವಲ್ಪ ಸಾವಾಗ್ತಾ ಇರೋದ್ರಿಂದ ಅದನ್ನ ತಡೆಗಟ್ಟಕ್ಕೆ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು ಅಂತಾನು ತಾವು ಒತ್ತಾಯ ಮಾಡ್ತಾ ಇದ್ದೀರಾ. ಆಮೇಲೆ ಜಿಲ್ಲೆಯ ಬಹುದಿನದ ಬೇಡಿಕೆ ಏನು ಏಮ್ಸ್ ಸಾವಿರ ದಿನ ಅಷ್ಟು ಏನು ಸಾವಿರ ದಿನದಷ್ಟು ಅಲ್ಲಿ ಹೋರಾಟ ನಡೀತಾ ಇದೆ, ಅದು ತುರ್ತಾಗಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ ಏಮ್ಸ್ ತರಬೇಕು ಅಂತ ಅದನ್ನು ತಾವು ಪುನರುಚ್ಚಾರ ಮಾಡ್ತಾ ಇದ್ದೀರಾ.
ಸರ್, ಇದು ಜಿಲ್ಲೆದಲ್ಲ, ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆ ಸರ್. ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳದ್ದು ವಿಷಯ ನಾವು ಮಾತಾಡ್ತೀವಿ. ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಜಿಲ್ಲೆಯಿಂದನೂ ಬಂದಿದ್ದಾರೆ ಸರ್ ಇಲ್ಲಿ.
ಓಕೆ. ಅದಾದ್ಮೇಲೆ ನಿರ್ ಯಾರಿಗೆ ತುಂಬಾ ಅವಶ್ಯಕತೆ ಇದೆ, ಯಾರು ಬಿಟ್ಟೋಗ್ಬಿಟ್ಟಿದ್ದಾರೆ, ಅವ್ರಿಗೆ ಪಡಿತರ ಚೀಟಿ ಕೊಡ್ಬೇಕಂತನೂ ತಾವೊಂದು ಕೇಳ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ನಾನು ನಮ್ಮ ಜಿಲ್ಲಾ ಪಂಚಾಯತ್ ಸಿ ವಿ ಅವರು, ಅದಾದ್ಮೇಲೆ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು, ಜನಪ್ರತಿನಿಧಿಗಳು ಹಾಗೂ ಜಂಟ ಜಂಟಿ ಕ್ರಿಯಾ ಸಮಿತಿದು ಏನು ನೇತೃತ್ವ ವಹಿಸ್ಕೊಂಡಿದ್ದಾರೆ ಅಬ್ಬಯ್ಯ ಅವರು, ಮೂರ್ನಾಲ್ಕು ಸಲ ನಾವು ಚರ್ಚೆ ಮಾಡಿದ್ದೀವಿ.
ಒಂದು ನಾನು ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಸೊ ಈ ಎಲ್ಲಾ ವಿಷಯದಲ್ಲಿ ನಾವು ಕ್ರಮ ತಗೊಂತಾ ಇದ್ದೀವಿ. ಬಟ್ ಆ ಕ್ರಮ ಏನು ಅದ್ರದ್ದು ವೇಗ ತಮ್ಮ ಎಕ್ಸ್ಪೆಕ್ಟೇಷನ್ ತಾವು ಅನ್ಕೊಂಡಿರೋ ಮಟ್ಟದಲ್ಲಿ ಆಗದೆ ಇರ್ಬೋದು. ಬಟ್ ಇನ್ಮೇಲೆ ಇನ್ನೂ ಇದ್ರ ಮೇಲೆ ನಾವು ನಿಗಾ ವಹಿಸಿ ಇದಕ್ಕೆ ನಾವು ಮಹತ್ವ ಕೊಟ್ಟು ಇದನ್ನ ನಾಲ್ಕು ಅಂಶ, ಒಂದು ಶಿಕ್ಷಣ, ಎರಡನೇದು ಅಪೌಷ್ಟಿಕತೆ, ಮೂರನೇದು ಕುಡ್ ಶುದ್ಧ ಕುಡಿಯೋ ನೀರು, ನಾಲ್ಕನೇದು ಆರೋಗ್ಯ. ಸೊ ಈ ನಾಲ್ಕು ಅಂಶನ ನಾವು ನಿರಂತರವಾಗಿ ಇದನ್ನ ನಾವು ಮಾನಿಟರ್ ಮಾಡ್ತೀವಿ. ಅದಾದ್ಮೇಲೆ ಕಲ್ಯಾಣ ಕರ್ನಾಟಕ ಹಾಗೂ ರಾಜ್ಯ ಸರ್ಕಾರದಿಂದ ನಾವು ಅನುದಾನ ತಂದು ಫಸ್ಟ್ ಇದೆಲ್ಲದಕ್ಕಿಂತ ಮುಂಚೆ ಯಾವ ರೀತಿ ನಮ್ದು ಏನೀಗ ಎಷ್ಟು ನಾವು ಕಡಿಮೆ ಇದ್ದೀವಿ ಈ ಅಂಶಗಳಲ್ಲಿ, ನಮ್ಮಲ್ಲಿ ಪೌಷ್ಟಿಕತೆ ಹೆಚ್ಚು ಮಾಡಕ್ಕೆ, ಶಿಕ್ಷಣ ಹೆಚ್ಚು ಮಾಡಕ್ಕೆ ಏನ್ ಮಾಡ್ಬೇಕು ಅಂತ ಒಂದು ಮಾಸ್ಟರ್ ಪ್ಲಾನ್ ಮಾಡ್ತೀವಿ. ಅದಾದ್ಮೇಲೆ ಆ ಮಾಸ್ಟರ್ ಪ್ಲಾನ್ ನ ನಾವು ಅನುಷ್ಠಾನ ಮಾಡಕ್ಕೆ ಏನು ಕ್ರಮ ತಗೋಬೇಕು ಅದನ್ನು ನಾವು ಸರ್ಕಾರದ ಸಹಯೋಗದೊಂದಿಗೆ, K K R D B ಮಂಡಳಿಯ ಅನುದಾನದೊಂದಿಗೆ, ಮತ್ತೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಇರೋ ಕಾರ್ಯಕ್ರಮನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೆಚ್ಚು ಚೆನ್ನಾಗಿ ಅದನ್ನ ಅನುಷ್ಠಾನಗೊಳಿಸಿ ಅದನ್ನ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಈಗಾಗಲೇ ನಾವು ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಎನ್ ಜಿ ಒಸ್ ಜೊತೆ ನಾವು ಸೇರ್ಕೊಂಡು ಆಗ್ಲೇ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಪರ್ಟಿಕ್ಯುಲರ್ಲಿ ಶಿಕ್ಷಣನ ನಾವು ಎಸ್ ಸಿ ಎಸ್ ಟಿ ಮಕ್ಕಳಲ್ಲಿ ಶಿಕ್ಷಣನ ಉತ್ತಮ ಮಾಡಕ್ಕೆ, ಆಮೇಲೆ ಮಹಿಳೆಯರಲ್ಲಿ ಯಾರು ಅತ್ಯಂತ ಶೋಷಿತ ವರ್ಗದ ಮಹಿಳೆಯರು, ಸೊ ಅವ್ರಿಗೆ ನಾವು ಸ್ಕಿಲ್ ಟ್ರೈನಿಂಗ್ ಕೊಟ್ಟು, ಅವರಿಗೆ ನಾವು ಟ್ರೈನಿಂಗ್ ಕೊಟ್ಟು, ನಾವೇ ಅವ್ರಿಗೆ ಬಂಡವಾಳ ಕೊಟ್ಟು, ಆಮೇಲೆ ಮಾರುಕಟ್ಟೆಗೆ ನಾವೇ ಅವ್ರದ್ದು ಉತ್ಪನ್ನಗಳನ್ನ ಲಿಂಕ್ ಮಾಡಕ್ಕೂ ನಾವೀಗ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದೀವಿ. ಪೈಲಟ್ ಆಗಿ ಇಲ್ಲಿ ಒಂದು ಹರಿಜನ್ವಾಡದಲ್ಲಿ ಮಾಡಿದ್ವಿ, ಇನ್ನೊಂದು ಅರಬ್ ಮೊಹಲ್ಲದಲ್ಲಿ ಮಾಡಿದ್ವಿ. ಅದೇ ರೀತಿ ಇದನ್ನ ಜಿಲ್ಲಾ ವ್ಯಾಪ್ತಿನೂ ನಾವು ಮಾಡಕ್ಕೆ ಕ್ರಮ ತಗೊಂತೀವಿ. ಆಮೇಲೆ ಶಿಕ್ಷಣ ಹೆಚ್ಚು ಮಾಡಕ್ಕೆ ನಮ್ಮ ಎನ್ ಜಿ ಒಗಳ ಸಹಾಯದಿಂದ ಎಸ್ ಸಿ ಎಸ್ ಟಿ ವಸತಿ ನಿಲಯಗಳಲ್ಲಿ ಎಕ್ಸ್ಟ್ರಾ ನಾವು ಒಳ್ಳೆ ಕ್ವಾಲಿಫೈಡ್ ಲೆಕ್ಚರರ್ಸ್ ನ ನಾವು ಅಪಾಯಿಂಟ್ ಮಾಡಿದೀವಿ ಟ್ಯೂಷನ್ ಕೊಡಕ್ಕೆ. ಸೊ ಆಮೇಲೆ ನಮ್ಮ ಡಿಗ್ರಿ ಕಾಲೇಜ್ ಮಕ್ಕಳು ಮತ್ತೆ ಏನು ಬೇರೆ ಕಾಲೇಜ್ಗಳಲ್ಲಿ ಅವರಿಗೆ ಒಳ್ಳೆ ರೀತಿ ಶಿಕ್ಷಣ ಕೊಡಕ್ಕೂ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸೊ ಇಷ್ಟು ದಿನ ಆ, ನಾವು ಮಾಡ್ತಾ ಇರೋದು ಇನ್ನೂ ನಾವು ಇನ್ನೂ ಹೆಚ್ಚಿನ ಪರಿಶ್ರಮ ಮಾಡಿ ತಮ್ಮೆಲ್ಲರ ಈಗ ಇದು ಒಂದೇ ಇಷ್ಟು ಜಟಿ ಇದು ಜಟಿಲವಾದ ಸಮಸ್ಯೆ ಅಂತಾನೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ನಿನ್ನೆದು ಸಮಸ್ಯೆ ಅಲ್ಲ. ಆ, ಶಿಕ್ಷಣ ಕ್ವಾಲಿಟಿ ಇಂಪ್ರೂವ್ ಮಾಡೋದಾಗಿರ್ಲಿ, ಅಪೌಷ್ಟಿಕತೆ ಇರೋದು ಕಳೆದ ನಲವತ್ತೈವತ್ತು ವರ್ಷದಿಂದ ಈ ಸಮಸ್ಯೆ ಇದೆ. ಈ ಸಮಸ್ಯೆನ ನಾವು ನಿವಾರಿಸಕ್ಕೆ ತಮ್ಮೆಲ್ಲರ ಸಹಕಾರ ಅತ್ಯವಶ್ಯಕ ಇದೆ. ಯಾರೋ ಒಬ್ರ ಕಡೆ ಕೈಯಿಂದ ಆಗಲ್ಲ. ತಾವು ಎಲ್ಲ ನಮ್ ಜೊತೆ ಸೇರಿದ್ದೀರಾ ಇವತ್ತು. ಸೊ ಮುಂದಿನ ದಿನದಲ್ಲಿ ತಮ್ಮೆಲ್ಲರ ಸಹಭಾಗಿತ್ವದೊಂದಿಗೆ ಈ ಜಿಲ್ಲೆನ ಮತ್ತೆ ಕಲ್ಯಾಣ ಕರ್ನಾಟಕ, ನಾನು ಬರೀ ಈ ಜಿಲ್ಲೆ ಬಗ್ಗೆ ಅಷ್ಟೇ ನಾನು ಹೇಳಕ್ಕೆ ಸಾಧ್ಯ. ಸೊ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಪ್ರಮುಖ ಜಿಲ್ಲೆಯಾದ ರಾಯಚೂರು ಇನ್ನೂ ನಾವು ಉತ್ತುಂಗಕ್ಕೆ ತಗೊಂಡು ಹೋಗ್ತೀವಿ. ಮತ್ತೆ ಈ ಎಲ್ಲ ನಾಲ್ಕು ಅಂಶಗಳ ಮೇಲೆ ನಾನು ಜಿಲ್ಲಾ ಪಂಚಾಯತ್ ಸಿ ಅವರು ನಮ್ಮೆಲ್ಲ ಜನಪ್ರತಿನಿಧಿಗಳ ಸಹಯೋಗದೊಂದಿಗೆ ನಮ್ಮೆಲ್ಲ ಅಧಿಕಾರಿಗಳನ್ನು ನಾವು ಕೆಲಸ ತಗೊಂಡು ನಾವು ಇನ್ನೂ ಉತ್ತಮ ಮಾಡ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಜೊತೆಗೆ ನಿರಂತರವಾಗಿ ಏನು ತಮ್ಮ ಸಂಘಟನೆಗಳು ನಮ್ಮ ಪ್ರತಿನಿತ್ಯ ಇದೇ ತರ ನಮ್ಗೆ ನೀವೆಲ್ಲ ಒಂದು ಆ ಹೇಳ್ತಾ ಇದ್ದೀರಾ ಮಾಡಿ ಮಾಡಿ ಅಂತ. ಸೊ ಇದೂನು ನಮ್ಗೆ ಇನ್ನೂ ಇನ್ನೂ ಚೆನ್ನಾಗಿ ಮಾಡ್ಬೇಕು ಅಂತ ನಮ್ಗೆ ಮೋಟಿವೇಟ್ ಮಾಡುತ್ತೆ. ಮತ್ತೆ ನಮ್ಗೆ ಪ್ರತಿ ನಮ್ಮ ಹೆಜ್ಜೆನು ಎಚ್ಚರಿಕೆಯಿಂದ ಇಡ್ಬೇಕು ಅಂತ ನಮ್ಗೆ ನೀವು ಮನವರಿಕೆ ಮಾಡ್ಕೊಡ್ತಾ ಇದ್ದೀರಾ. ಸೊ ಇಷ್ಟು ಹೇಳ್ತಾ ನಾವು ಮುಂದಿನ ಒಂದು ವರ್ಷ ಈ ನಾಲ್ಕು ಅಂಶಕ್ಕೆ ನಾವು ಕ್ರಿಯಾ ಯೋಜನೆ ರೂಪಿಸಿ ಒಳ್ಳೆ ರೀತಿ ತಮ್ಮ ಸಹಭಾಗಿತ್ವದಲ್ಲಿ ನಾವು ಇದನ್ನ ಅನುಷ್ಠಾನ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.